ತಾಲ್ಲೂಕು ಮಟ್ಟದ ಕಬಡ್ಡಿ ಮತ್ತು ಖೋ-ಖೋ ಪಂದ್ಯಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ವಿಜೇತ ಕಾಲೇಜಿನ ವಿದ್ಯಾರ್ಥಿಗಳು. ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟಗಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಕ್ರೀಡಾಕೂಟಗಳಲ್ಲಿ ನಗರದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅಮೋಘ ಸಾಧನೆ ಮಾಡಿದ್ದಾರೆ. ಬಾಲಕಿಯರ ಕಬಡ್ಡಿ ಪಂದ್ಯದಲ್ಲಿ ಭರ್ಜರಿ ಗೆಲುವು ಸಾಧಿಸಿ 9 ವರ್ಷಗಳಿಂದ ಪ್ರತಿ ವರ್ಷ ಬಾಲಕಿಯರ ಕಬಡ್ಡಿ ಗೆಲುವು ರೆಕಾರ್ಡ್ ಅನ್ನ ಮುಂದುವರಿಸಿದ್ದಾರೆ. ಅದೇ ರೀತಿಯಾಗಿ ಬಾಲಕಿಯರ ಖೋ-ಖೋ ಪಂದ್ಯದಲ್ಲಿ ಸಹ ಅಮೋಘ ಸಾಧನೆ ಮಾಡಿ ಕಬಡ್ಡಿ ಮತ್ತು ಖೋ-ಖೋ ಎರಡೂ ಪಂದ್ಯಗಳು ತಾಲೂಕು ಮಟ್ಟದಲ್ಲಿ ವಿಜಯ ಭೇರಿ ಬಾರಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದರು. ಇನ್ನು ಬಾಲಕರ ಖೋ-ಖೋ ದ್ವಿತೀಯ ಸ್ಥಾನ ಹಾಗೂ ಬಾಲಕಿಯರ ವಾಲಿಬಾಲ್ ದ್ವಿತೀಯ ಸ್ಥಾನ ಪಡೆದರೆ, ಬಾಲಕರ ಕಬಡ್ಡಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಬಾಲಕರ ಕಬಡ್ಡಿಯಲ್ಲಿ ಸೋಮವಾರ ಫೈನಲ್ ಪಂದ್ಯದಲ್ಲಿ ಭೈರವೇಶ್ವರ ಕಾಲೇಜಿನ ವಿದ್ಯಾರ್ಥಿಗಳ ತಂಡದೊಂದಿಗೆ ಸೆಣಸಾಡಲಿದ್ದಾರೆ. ಇನ್ನು 15 ಅಥ್ಲೆಟಿಕ್ಸ್ ಪಂದ್ಯಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಈ ಎಲ್ಲ ಆಟಗಳಲ್ಲಿ ಗೆದ್ದ ಸಂಭ್ರಮಿಸಿದ ವಿಜೇತ ವಿದ್ಯಾರ್ಥಿಗಳನ್ನು ಕಾಲೇಜಿನ ಪ್ರಾಂಶುಪಾಲರಾದ ಎಲ್ ರಮೇಶ್ ರೆಡ್ಡಿ ಮತ್ತು ಆಡಳಿತ ಮಂಡಳಿ ಸದಸ್ಯರಾದ ಎನ್ ಶಂಕರ್, GS Munireddy, N Chowdareddy, GR Srinivas ರವರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಅಶೋಕ್, ಶಶಿಕುಮಾರ್, ಅಂಬರೀಶ್, ರಮೇಶ್, ಅಖಿಲ್, ಆದರ್ಶ ಇನ್ನಿತರರು ಹಾಜರಿದ್ದರು. ಏಯ್, ಸಿಂಬಲ್ ತೋರಿಸಿ.
JP versus 4 into 100 meter relay, second place, RK College. ಹುಡುಗಿರು ಬನ್ನಿ. RK College. ಇಲ್ಲೇ RK College ಬನ್ನಿ. ಮತ್ತೆ ಕೊಡು ಬಿಡಪ್ಪ. RK College ಬಿಡಪ್ಪ. RK College ಬನ್ನಿ, girls. RK ಬರ್ತಾ ಇದ್ದಾರೆ. RK ಅವ್ರು ಬರ್ರಮ್ಮ, ಹುಡುಗಿಯರು.
I request Spandana to come near the dais.
Vivek Ratha third place, 4 into 100 meter relay girls.
Next ಯಾರ?
ಇಲ್ಲ ಬರ್ರಿ. ಇಲ್ಲಿ ಬನ್ನಿ ಸರ್, ಒಬ್ನು ಬಂದಾನೆ, ಇಬ್ರು ಕರ್ಸಿ.
ಬಿಡು, ಬಿಡು, ಬಿಡು.
ಇದೆ, ಅಲ್ಲಿ ಪರಿಶೀಲನೆ ಬೇಗ ಮಾಡಿಸ್ಕೊಂಡ್ ಬರ್ಬೇಕು.